ಇನಿತ ಈ ಪೊರ್ಲ ಕಡಿತ ಕಾರ್ಯಕ್ರಮ ಬೈದನಂಚಿನ ಮಾತ ಬಿನ್ನೆರ್ನಕ್ಲೆಗ್ಲ ಸ್ವಾಗತ ಸುಸ್ವಾಗತ. ನಮ್ಮ ಹಿಂದೂ ಸಂಸ್ಕಾರ ಸಂಸ್ಕೃತಿಯ ಪ್ರಕಾರ ನಾಗನಡೆತ್ತ ಸರ್ಪ ಜಡೆತ್ತ ಪಂಚವರ್ಣದ ಪುಂಚದ ಮಣ್ಣು ನಮ್ಮ ತುಳುವ ನಾಡಿಗೆ ಬಂದಿಲ್ಲ. ಅಂಚಿತಿನ ತುಳುವ ನಾಡಿನ ಮಾತ್ರ ಅತ್ತು ನಮ್ಮ ಹಿಂದೂ ಸಂಸ್ಕಾರ ಸಂಸ್ಕೃತಿಯ ಪ್ರಕಾರ ಇಡೀ ಭಾರತ ದೇಶದ ಮಾತ್ರ ಇಡೀ ವಿಶ್ವಾದ್ಯಂತ ಒವ್ವೇ ಕಾರ್ಯಕ್ರಮ ಪ್ರಾರಂಭ ಆವಡಾನಲ ಸುರುಕಾದು ವಿಘ್ನ ವಿನಾಶಕ ದೇವೇರ್ನ ಆಶೀರ್ವಾದ ನಟ್ಟು ನಾವು ಅರ್ನ ಸ್ಮರಣೆ ಮಲ್ಪು ನಾವು ನಮ್ಮ ಹಿಂದೂ ಸಂಸ್ಕಾರ ಸಂಸ್ಕೃತಿ. ಅಂಚಾದಿ ಕಾರ್ಯಕ್ರಮನ ಪ್ರಾರಂಭ ಮಲ್ಪು ನೇಡ್ದು ಸುರುಕಾದು ವಿಘ್ನ ವಿನಾಶಕ ದೇವೇರು ಆ ಆನೆ ಮೋನೆದ ಕೋರೆ ದಾಡೆದ ವಿಘ್ನ ವಿನಾಶಕ ದೇವೇರದ ದೊಲ್ಲೆರ ಅರ್ನ ಸ್ಮರಣೆಯನ್ನು ಮಲ್ತೊಂದು ಅವೇ ಲೆಕ್ಕನೆ ನಮ್ಮ ತುಳುವ ನಾಡಿದ ಸಂಸ್ಕಾರ ಸಂಸ್ಕೃತಿ ಆಚಾರ ವಿಚಾರಗಳು ದಾದೊಂಡ ನಮ್ಮ ದೈವಾರಾಧನೆ ದಾದೊಂಡ ನಮ್ಮ ಹಿಂದೂ ಸಂಸ್ಕಾರ ಸಂಸ್ಕೃತಿ ಪ್ರಕಾರ ನಮ್ಮ ತುಳುವನಾಡಿದ ಮಾತ ದೈವ ದೇವರನ್ನ ಸ್ಮರಣೆ ಮಲ್ತೊಂದು ಇನ್ನಿತ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಲ್ತೊಂದುಲ್ಲ. ಕಾರ್ಯಕ್ರಮದ ಸುರುಕಾದಿ ದೀಪ ಪ್ರಜ್ವಲನದ ಮೂಲಕ ನಮ್ಮ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊರಲೆಲ್ಲರೂ ಮಾತ ಅತಿಥಿನ ಕುಲ್ಲ ಒಟ್ಟಿಗೆ ಸೇರೊಂದು ದೀಪ ಪ್ರಜ್ವಲನದ ಮೂಲಕ ನಿತ್ಯ ಕಾರ್ಯಕ್ರಮ ನಡಬಾದುಕೊಂಡು ನಿಖಿಲ ಭಿನ್ನಹ ಮಲ್ತೊಂದುಲ್ಲ. ಇತ ಇನ್ನಿತ ಈ ಕಾರ್ಯಕ್ರಮ ವೇದಿನಂಚಿನ ಮಾತ ಅತಿಥಿ ಲೇಖಲೇನೆ ಸ್ವಾಗತ ಮಲ್ಪನ ಪೊರ್ತು ಇನ್ನಿತ ಈವ್ನಿಂಗ್ ಫ್ರೆಂಡ್ಸ್ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಲಾದ ಬರಡುತ್ತಿನಂಚಿನ ನಮ್ಮ ಕುಡ್ಲದ ಎಂ ಪಿ ಕ್ಯಾಂಡಿಡೇಟ್ ಆದ ಪುನಂಚಿನ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅನುಪಸ್ಥಿತಿ ಮೇರನು ಇನ್ನಿತ ಈ ಕಾರ್ಯಕ್ರಮ ಸ್ವಾಗತ ಮಲ್ತೊಂದುಲ್ಲ. ಅವೇ ಲೆಕ್ಕನೆ ಇನ್ನಿತ ಈ ಕಾರ್ಯಕ್ರಮದ ಪ್ರಮುಖ ಅತಿಥಿಲಾದ ನಮ್ಮೊಟ್ಟಿಗೆ ಇಪ್ಪುನಂಚಿನ ಪ್ರಮುಖ ಅತಿಥಿ ಸತೀಶ್ ಕುಂಪಲ, ದಕ್ಷಿಣ ಕನ್ನಡ ಭಾಜಪದ ಜಿಲ್ಲಾಧ್ಯಕ್ಷರಾದ ಪುನಂಚಿನ ಸತೀಶ್ ಕುಂಪಲ ನಮ್ಮೊಟ್ಟಿಗೊಲ್ಲೇರೆ ಮೇರೆನೆ ಇನ್ನಿತ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ತೊಂದುಲ್ಲ. ಅರ್ಧ ಇನ್ನಿತ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ಪಡು ಮೇಡ ಭಿನ್ನ ಮಲ್ತೊಂದುಲ್ಲ.
ಲೆಕ್ಕನೆ ನನೊಂಜಿ ಅತಿಥಿಲಾದ ವೇದಿಕೆ ಡೊಪ್ಪುನಂಚಿನ ನಮ್ಮ ವಿದ್ಯಾರತ್ನ ಪನ್ಪಿನಂಚಿನ ವಿದ್ಯಾಸಂಸ್ಥೆಯನ್ನು ಕಟ್ಟಿದೆ ಅವೇತೋ ಜನಕುಲೆಗ್ ಅವೇತೋ ಜೋಕುಲೆಗ್ ವಿದ್ಯೆ ಪನ್ಪಿನಂಚಿನ ಮಹಾದಾನನು ಕೊರಂದುಪ್ಪುನಂಚಿನ ನಮ್ಮ ರವೀಂದ್ರ ಶೆಟ್ಟಿ ಉಳಿದೊಟ್ಟುಲ ನಮ್ಮೊಟ್ಟಿಗೆ ಮೆರೆಲ್ಲ ನಿತಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಲ್ಪೊಂದುಲ್ಲ. ದಕ್ಷಿಣ ಕನ್ನಡದ ಭಾಜಪದ ಜಿಲ್ಲಾ ಉಪಾಧ್ಯಕ್ಷರಾದ ಉಪ್ಪುನಂಚಿನ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಮೆರೆಲ್ಲ ನಿತಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಲ್ತೊಂದು ಮೇರೆ. ಅವೆಲೆಕ್ಕನೆ ನನೊರಿಯೇ ಅತಿಥಿಲಾದುಪ್ಪುನಂಚಿನ ಭಾಜಪ ಮಂಡಲದ ಅಧ್ಯಕ್ಷರಾದ ಪುನಂಚಿನ ಜಗದೀಶ್ ಆಳ್ವಾಲ ನಮ್ಮೊಟ್ಟಿಗೊಲ್ಲೆರೆ ಬತ್ತದು ಶಾಲು ಪಾರ್ದು ಇನಿತ ಈವ್ನಿಂಗ್ ಫ್ರೆಂಡ್ಸ್ ದಗಲ ಆಯೋಜನೆ ಮಲ್ತದಿನಂಚಿನ ಸಾಂಸ್ಕೃತಿಕ ಕಾರ್ಯಕ್ರಮ ಅವೆಲೆಕ್ಕನೆ ಸಭಾ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ಪಡೊಂದು ಮೇಡ ಭಿನ್ನಹ ಮಲ್ತೊಂದುಲ್ಲೆ. ಲೆಕ್ಕನೆ ಇನಿತ ಕಾರ್ಯಕ್ರಮಕ್ಕೆ ನನೊರಿಯೇ ಅತಿಥಿಯಾದ ನಮ್ಮೊಟ್ಟಿಗೆ ಉಪ್ಪುನಾರೆ ರವೀಂದ್ರ ಶೆಟ್ಟಿ ಉಳಿದಟ್ಟು ಮೆರ್ನ ವೈಫ್ ಆದುಪ್ಪುನಂಚಿನ ಸೌಮ್ಯ ಆರ್ ಶೆಟ್ಟಿ ನಮ್ಮೊಟ್ಟಿಗೊಲ್ಲೆರೆ ಮೆರೆಲ್ಲ ಇನಿತ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತ ಸುಸ್ವಾಗತನ ಬಯಕೊಂದು ಮೇರೆಗೆ ವನಿತಾ ಮೇರು ವೇದಿಕೆಗೆ ಬತ್ತದು ಶಾಲು ಪಾರ್ದು ಇನಿತ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ಪಡೋದು. ಕಾರ್ಯಕ್ರಮ ಇತ್ತಲ್ಲ ನಮ್ಮೊಟ್ಟಿಗೆ ಬೆರಿಸಾಯದ ಉಂತುನ ನರೊಂಡಿ ಅತಿಥಿ ಮಟನ್ ರಾಜಲ ನಮ್ಮೊಟ್ಟಿಗೆ ಮೆರೆಲ್ಲ ಇನಿತೆ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ತೊಂದು ಮೇರೆಗೆ ಕಾರ್ತಿಕ್ ಮೇರು ವೇದಿಕೆಗೆ ಬತ್ತದು ಶಾಲು ಪಾರ್ದು ಸ್ಮರಣಿಕೆಯನ್ನು ಕೊರ್ದು ನಿತಿ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ಪಡು ಏನೊಂದಿಲ್ಲ. ನನೊರಿ ಅತಿಥಿ ನಮ್ಮ ಶ್ರೀ ಗುಳಿಗ ಭೈರವ ಕೊರಗಜ್ಜ ಸೇವಾ ಸಮಿತಿದ ಅಧ್ಯಕ್ಷರಾದ ಪುನಂಚಿನ ಸತೀಶ್ ಪೂಜಾರಿಲ ನಮ್ಮೊಟ್ಟಿಗೊಲ್ಲೇರೆ ಮೆರೆಲ್ಲ ಇನಿತ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತ ಸುಸ್ವಾಗತನ ಬಯಕೊಂದು ಮೇರೆಗೆ ಸಚಿನ್ ಮೇರೆ ವೇದಿಕೆಗೆ ಬತ್ತದು ಶಾಲು ಪಾರ್ದು ಸ್ಮರಣಿಕೆಯನ್ನು ಕೊರದು ಇನಿತ ಈ ಪೊರ್ಲಗಂಡಿದ ಕಾರ್ಯಕ್ರಮಕ್ಕೆ ಸ್ವಾಗತ ಮಲ್ಪಡುದು ಮೇಡ ಭಿನ್ನಹ ಮಲ್ತೊಂದುಲ್ಲೆ. ಅವೆಲೆಕ್ಕನೆ ನನೊರಿಯೇ ಅತಿಥಿಯಾದ ನಮ್ಮೊಟ್ಟಿಗೆ ವೇದಿಕೆ ಡೊಲ್ಲೇರೆ ಶ್ರೀ ರವೀಂದ್ರ ರಾಜೀವ ನಾಯ್ಕ್ ಪಿಡಿಒ ಮೆರೆಲ್ಲ ಇನಿತ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತ ಸುಸ್ವಾಗತ ಮಲ್ತೊಂದು.
ಇನ್ನಿತೆ ಈ ಕಾರ್ಯಕ್ರಮ ಇದು ಪೊರ್ಲಕಂಟೆಡ್ ಆಯೋಜನೆ ಮಲ್ಪೊಡಂಡ ನೀಕು ಪ್ರಮುಖ ಕಾರಣೀಭೂತರಾದ ಪುನಂಚಿನ ಈವ್ನಿಂಗ್ ಫ್ರೆಂಡ್ಸ್ ಇಂದೆತ ಅಧ್ಯಕ್ಷರು ಕಿಶೋರ್ ಮೇರ್ಲ ವೇದಿಕೆ ಮೆರೆಲ್ಲ ಇನ್ನಿತೆ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತ ಸುಸ್ವಾಗತನ ಬಯಕೊಂದು ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ ಒಂದೊಂದು ನನ್ನ ದುಂಬಗೆ ಇನ್ನಿತ ಈ ಕಾರ್ಯಕ್ರಮದ ಬಗ್ಗೆ ಒಂಜಿ ರಡ್ಡ್ ಪಾತೆರನು ಪಾತೆರಡು ಒಂದು ಸತೀಶ್ ಕುಂಪಲ ಮೇರನು ಮೈಕ್ ಪಾಯಿಂಟ್ ಅಡಿಗೆ ಸ್ವಾಗತ ಮಲ್ತೊಂದುಲ್ಲ.
ಸೋಮನಾಥ ದೇವರನಂಚನೆ ಶ್ರೀಕೃಷ್ಣ ಪರಮಾತ್ಮನ ಭಕ್ತಿ ಪ್ರಾರ್ಥನೆ ಮಲ್ತೊಂದು ಈವ್ನಿಂಗ್ ಫ್ರೆಂಡ್ಸ್ದ ಈ ಒಂಜಿ ಸಭಾ ಕಾರ್ಯಕ್ರಮದ ವೇದಿಕೆ ಉಪ್ಪುನ ನಮ್ಮ ಮಾತೆರ್ನ ಆತ್ಮೀಯ ಮಿತ್ರರ ಅಂಚಿನ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಅಂಚನೆ ಜಗದೀಶ್ ಆಳ್ವೇರೆ, ನಮ್ಮ ತೊಕೊಡುದ ರಾಜನ್ನೆ, ಅಂಚನೆ ಸತೀಶರು, ಕಿಶೋರ್, ಸೌಮ್ಯಕ್ಕ, ಅಂಚನೆ ರವೀಂದ್ರ ರಾಜು ಪಿ ಡಿ ಒ, ಅಂಚನೆ ಸೇರಿದ ಮಾತಾ ಆತ್ಮೀಯ ಬಂಧುಲೆ. ಈ ಒಂಜಿ ವರ್ಷಂ ಪ್ರತಿ ಈವ್ನಿಂಗ್ ಫ್ರೆಂಡ್ಸ್ the ನೇತೃತ್ವಡ್ ಗುಳಿಗ ಕೊರಗಜ್ಜನ ಈ ಒಂಜಿ ನೇಮೋತ್ಸವದ ಧಾರ್ಮಿಕ ಉತ್ಸವದ ಕಾರ್ಯಕ್ರಮದ ಸಂದರ್ಭಡ್ ನಿರಂತರವಾದ ಈ ಭಾಗಡ್ ಸಾಮಾಜಿಕ ಧಾರ್ಮಿಕ ಕೆಲಸ ಕಾರ್ಯಗಳನ್ನು ನಿರಂತರವಾದ ಮಲ್ತೊಂದು ಪುನಂಚಿನ ಎಡ್ಡೆ ಸಂಘಟನೆ. ಇನಿ ಸತೀಶ್ ಬೊಕ್ಕ ಕಿಶೋರ್ ಅಕ್ಲ ನೇತೃತ್ವಡ್ ಬಾರಿ ಎಡ್ಡೆ ರೀತಿಯ ಸಂಘಟನೆ ಮಲ್ಪುನ ಮುಖಾಂತರ ಈ ಭಾಗಡ್ ಮಾತೆರೆಗ್ಲ ಅತ್ಯಂತ ಪ್ರೀತಿದ ಈ ಒಂದು ಸಂಘಟನೆದ ಮುಖಾಂತರ ಧಾರ್ಮಿಕ ಬೊಕ್ಕ ಸಾಮಾಜಿಕ ಕೆಲಸ ಕಾರ್ಯ ನಿರಂತರವಾದ ನಡತೊಂದುಂಡು. ದುಂಬಗ್ಲ ಈ ಒಂಜಿ ಕೆಲಸ ಕಾರ್ಯ ಅತ್ಯಂತ ಯಶಸ್ವಿಯಾದ ನಡಪಾಡದ ಈ ಸಂದರ್ಭಡ್ ದೇವರ ಪ್ರಾರ್ಥನೆ ಮಲ್ತೊಂದು ಅವಕಾಶ ಕೊರ್ನ ಎಂಕ್ ನಿಕ್ಲೆ ಮಾತೆರೆಗ್ಲ ಧನ್ಯವಾದ ಸಲ್ಲಿಸದೆ ಎನ್ನ ಪಾತ್ರನಂತವೇ. ಜೈ ಹಿಂದ್, ಜೈ ಕರ್ನಾಟಕ.
ಲಕ ನಮಕ್ ಮಾತೆರಿಗ್ಲ ಶಕ್ತಿನಿ ಜಿಂಜಾಯಿನಂಚಿನ ಸತೀಶ್ ಕುಂಪಲ ಮೇರೆಗೆ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ ಒಂದು ನನದುಂಬಗೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಮೇರನು ವೇದಿಕೆ ದಂಚಿ ಸ್ವಾಗತ ಮಲ್ತೊಂದುಲ್ಲೆ. ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಮೇರೆ ಆಗಮಿಸಾದಿರು ಮೇರೆಲ್ಲ ಇನ್ನಿತ ಈ ಕಾರ್ಯಕ್ರಮದ ವೇದಿಕೆಗೆ ಸ್ವಾಗತ ಮಲ್ಪೊಂದುಲ್ಲೆ. ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಮಾಜಿ ಅಧ್ಯಕ್ಷರು ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ಲಿಮಿಟೆಡ್ ಜೋರಾಯಿನ ತಾಡಿದೊಟ್ಟಿಗೆ ಮೇರಿನ ವೇದಿಕೆಗೆ ಸ್ವಾಗತ ಮಲ್ಪಲೆ.
ನಮ್ಮನ್ನ ಮಾತ ದೇವೇದೇವರನ್ನ ಮನಸ್ಸು ಸ್ಮರಣೆ ಮಂತೊಂದು ಮಾತ ಗುರುಗಳಿಗೆ ವಂದನೆ ಸಲ್ಲಿಸುವ ಒಂದು ವೇದಿಕೆ ಇಡುತ್ತಿನ ನಮ್ಮ ಮಾತ ಗಣ್ಯ ಮಹನೀಯರುಲ್ಲೇರಿ. ನಮ್ಮ ಭಾರತೀಯ ಜನತಾ ಪಾರ್ಟಿದ ದಕ್ಷಿಣ ಕನ್ನಡದ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಯಿನಂಚಿನ ಗೌರವಾನ್ವಿತ ಸತೀಶ್ ಕುಂಪಲ ನಮ್ಮೊಟ್ಟಿಗುಳ್ಳೇರು. ಅಂಚೆನೆ ನಮ್ಮ Mangalore ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ನಾತ್ಮೀಯರಾಯಿನಂಚಿನ ಜಗದೀಶ್ ರೈ ಆಳ್ವ ಕುವೆತ್ತ ಬೈರುಳ್ಳೇರು. ಅಂಚೆನೆ ನಮ್ಮ ಮಾತಿನ ಹಿರಿಯರು ನಮ್ಮ ಪಾರ್ಟಿದ ಒಂಜಿ ನಾಯಕರಾಯನಂಚಿನ ಸಂತೋಷ್ ಕುಮಾರ್ ರೈ ಬೋಲಿಯಾರು ನಮ್ಮೊಟ್ಟಿಗುಳ್ಳೇರು. ನಮ್ಮ ಗ್ರಾಮದ ಮಾಜಿ ನಿವೃತ್ತ ಪಿ ಡಿ ಆದ ಪುಣಂಚಿನ ರವೀಂದ್ರ ರಾಜೀವ್ ನಾಯ್ಕ್ ನಮ್ಮೊಟ್ಟಿಗುಳ್ಳೇರು. ಅಂಚೆನೆ ನಮ್ಮ ರಾಜನ್ನೇ ತೊಕ್ಕರುಡು ಬಾರಿ ಮಲ್ಲ ಪುದರ್ ಮಂತೊಂದು ಇನಿ ಸಾಮಾಜಿಕ ರಾಜನ್ನೇ ನಮ್ಮೊಟ್ಟಿಗೆ ಅಂಚೆನೆ ನಮ್ಮ ಸತೀಶನ್ನೇ ಬಾರಿ ಒಂಜಿ ಅತ್ಯಂತ ಕ್ರಿಯಾಶೀಲವಾದ ಆ ಕ್ರಿಯಾ ಅರೇಣೆ ಎಂಕುಲು ಈ ಭಾಗದ ಮುನ್ನೂರು ಮಹಾಶಕ್ತಿ ಕೇಂದ್ರದ ಭಾಜಪದ ಅಧ್ಯಕ್ಷರನ್ನ ಎಂಕುಲು ಅರೇಣ ಮಂತದ. ಅಂಚೆನೆ ಅತ್ಯಂತ ಕ್ರಿಯಾಶೀಲ ಈ ಭಾಗದ ಪಂಚಾಯತ್ ಸದಸ್ಯರಾಯನಂಚಿನ ಕಿಶೋರಣ್ಣೆ ಉಳ್ಳೇರು, ಸೌಮ್ಯ ಆರ್ ಶೆಟ್ಟಿ ಉಳ್ಳೇರು, ಎದುರು ಮಸ್ತ್ ಜನ ಈ ಭಾಗದ ಸಜ್ಜನ ಬಂಧುರು ನಿಕ್ಲು ಮಾತೆಲ್ಲ ಉಳ್ಳಾರು. ಪ್ರತಿ ವರ್ಷ ಇಂಕ್ಲಿ ಕಾರ್ಯಕ್ರಮಕ್ಕೆ ಬರ್ಪ ಭಾರಿ ಶೋಕುಡು ಇಡೀ ಮಾರ್ಗನೆ ಅಡ್ಡ ಮಂತೊಂದು ಬಾರಿ ಮಾತಿನ ದಾಯಂದು ಪನ್ನಗ ಇದು ಶೋಕದ ಕಾರ್ಯಕ್ರಮ ಆವಡುಂದಾಂಡ ಇಡೀ ನಮ್ಮ ಈ ಭಾಗದ ಊರ್ದಕ್ನ ಜ ಸಹಕಾರ ಇತ್ತಿರೋದ್ರಲ್ಲಿ ಮಾತ್ರ ಒಂದು ಸಾಧ್ಯ. ಅಂಚೆ ನಡೆದವರು ಈ ನೆಕ್ ಕಾರ್ಯಕ್ರಮಕ್ಕೆ ಸಹಕಾರ ಕೊರ್ನ ಮಾತ್ರೆಗಳ ಯಾನ ಅಭಿನಂದನೆ ಸಲ್ಲಿಸುವ ಒಂದು ಈವ್ನಿಂಗ್ ಫ್ರೆಂಡ್ಸ್ ದಕ್ಕಲು ಎರಡೇ ಕಾರ್ಯಕ್ರಮ ಮಾಡ್ತಿದ್ರು. ಇನಿ ಧಾರ್ಮಿಕವಾದ ಅಲ್ಪ ತೋಡುಂದಾಂಡ ಮಾತ ದೈವದೇವರನ್ನು ಪ್ರತಿಷ್ಠಾಪನೆ ಮಂತೊಂದು ಐಕುಲ ಕೊರ್ಪುನಂಚಿನ ಆ ಭಯಭಕ್ತಿದ ಆ ಕಾಣಿಕೆ ಆಯ್ತು ಒಟ್ಟಿಗೆ ಸಾಮಾಜಿಕ ಸೇವೆಲ್ಲ ಮಂತೊಂದು ಎಡ್ಡೆ ಪುದರ್ಡು ಈ ಕಾರ್ಯ ಒಂಜಿ ಈವ್ನಿಂಗ್ ಫ್ರೆಂಡ್ಸ್ ನಡತೊಂದು ಪುನಃ ನಂಗೆ ಮಾತ್ರೆಗಳ ಬಹಳ ಖುಷಿ. ನನಾತ್ ಕಾರ್ಯಕ್ರಮ ನಡಪೇರುಂಡು ಹೆಚ್ಚ ಪಾತೆರಂದೆ ನಮ್ಮಲ್ಲ ಮುಲ್ಪ ಲೆಪುಡಾದ್ ಎರಡು ಪಾತೆರ ಅವಕಾಶ ಮಂತು ಕೊರ್ನಂಚಿನ ಸಂಘಟಕರಿಗೆ ಅನ್ನ ವೈಯಕ್ತಿಕ ನೆಲೆಟ್ಟು ಅಭಿನಂದನೆ ಸಲ್ಲಿಸುವುದು ನನ್ನ ಪಾತ್ರ ಅಂತ.
ಸಾಮಾಜಿಕವಾದ ಧಾರ್ಮಿಕವಾದ ಒಂಜಾತ್ ಬೇಲೆನು ಮಲ್ತೊಂದು ಜನಕುಲೆಗ್ ಆಸರೆ ಒಂದು ಪುನಂಚಿನ ಈವ್ನಿಂಗ್ ಫ್ರೆಂಡ್ಸ್ಗೆ ನನಲಾತ್ ಬೇಲೆ ಮನ್ಪುನಂಚಿನ ಶಕ್ತಿ ಆ ದೇವೇರ್ ಕೊರಡು ಪನ್ಪಿನಂಚಿನ ಆಶಯದ ಪಾತೇರನು ಪಾತೇರನಂಚಿನ ನಮ್ಮ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಮೇರೆಗೆ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ ಒಂದು ಇನ್ನಿತ ಈ ಕಾರ್ಯಕ್ರಮಕ್ಕೆ ಕೊಂಚ ತಡವಾದ ಬತ್ತಿನಂಚಿನ ಸಂತೋಷ್ ಕುಮಾರ್ ರೈ ಬೋಳಿಯಾರು ಮೇರೆನು ಇನ್ನಿತ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ತೊಂದುಲ್ಲ. ಮಾಜಿ ಅಧ್ಯಕ್ಷರೇ ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ಲಿಮಿಟೆಡ್ ಮೇತ ಮಾಜಿ ಅಧ್ಯಕ್ಷರಾದ ಪುನಂಚಿನ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಮೇರೆನೆ ಇನ್ನಿತ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತನ ಬಯಕೊಂದು ಮೇರೆಗೆ ಪ್ರಜ್ವಲ್ ಮೇರೆ ವೇದಿಕೆಗೆ ಬತ್ತದು ಶಾಲು ಪಾರ್ದು ಸ್ಮರಣಿಕೆಯನ್ನು ಕೊಡ್ದು ಈವ್ನಿಂಗ್ ಫ್ರೆಂಡ್ಸ್ ಇನ್ನಿತ ಕಾರ್ಯಕ್ರಮಕ್ಕೆ ಸ್ವಾಗತ ಮಲ್ಪೊಂದು ಮೇರಡ ಭಿನ್ನ. ಈ ಕಾರ್ಯಕ್ರಮದ ನನ್ನೊಂಜಿ ಪ್ರಮುಖ ಅತಿಥಿ ಆದುಪನಂಚಿನ ಜಗದೀಶ್ ಆಳ್ವ, ಭಾಜಪ ಮಂಡಲದ ಅಧ್ಯಕ್ಷರಾದ Mangalore ಘಟಕ ನೇತ ಅಧ್ಯಕ್ಷರಾದ ಪುನಂಚಿನ ಜಗದೀಶ್ ಆಳ್ವ ಮೇರೆ ನಮ್ಮನ್ನು ಮಾತೇರಲ್ಲ ಉದ್ದೇಶದ ಒಂಜಿರಡು ಪಾತೇರನ್ನು ಪಾತೆರಡು ಮೇರಡ ಭಿನ್ನ.
ಕ್ಷೇತ್ರದ ಗುಳಿಗಜ್ಜ ಕೊರಗಜ್ಜನೆ ನೆನ್ ದುಮ್ಮುದಿ ಒಂದು ವೇದಿಕೆ ಗಣ್ಯರೇ, ವೇದಿಕೆದ ಎದುರು ಆಸೀನರಾದಿತ್ತನ ಸಜ್ಜನ ಬಂಧುಲೆ, ಶ್ರದ್ಧೆದ ಅಪ್ಪೆಲ್ಲೆ ಜೋಕಲೆ, ಬಾರಿ ಶೋಕದ ಕಾರ್ಯಕ್ರಮ. ಈ ಗುಳಿಗಜ್ಜ ಕೊರಗಜ್ಜನ ಒಂಜಿ ಅಡಿಟ್ ಬಾರಿ ಪೊರ್ಲುದ ಒಂಜಿ ತಂಡೊನು ಕಟ್ಟದು ಈವ್ನಿಂಗ್ ಫ್ರೆಂಡ್ಸ್ ಮೊಕಲು ಈ ಕ್ಷೇತ್ರೋಡು ಸಮಾಜಮುಖಿ ಕೆಲಸನು ಮಲ್ತೊಂದು ಜನಕುಲ್ನ ಪ್ರೀತಿ ಪಾತ್ರಗು ಭಾಜನರಾತರು. ಅಂಚನೆ ನೆತ್ತ ಅಧ್ಯಕ್ಷರಾಯಿನ ಸತೀಶನ್ನೇ ಎನ್ನ ಬಾರಿ ಆತ್ಮೀಯ ಬಾರಿ ಪೊರ್ಲುಡು ಮಾತ್ರಲ್ಲ ಸಂಘಟನೆ ಮಲ್ತದೆ. ಈ ನಮ್ಮ ದೇಶನು ಕಟ್ಟುನಲ್ಪ ಮಲ್ಲ ಕೊಡುಗೆಯನ್ನು ಕೊರ್ನಂಚಿನ ಈ ಈವ್ನಿಂಗ್ ಫ್ರೆಂಡ್ಸ್ದ ಮಾತ ಸದಸ್ಯರಿಗೆಲ್ಲ ಎನ್ನ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ ಒಂದು ನನಾತ್ ಸಮಾಜಮುಖಿ ಕೆಲಸ ಮಲ್ತದೆ. ನಮ್ಮ ಬಲಿಷ್ಠ ಭಾರತ ಕಟ್ಟುನಲ್ಪ ಈ ಒಂಜಿ ಈವ್ನಿಂಗ್ ಫ್ರೆಂಡ್ಸ್ದ ಮಲ್ಲ ಕೊಡುಗೆ ಉಪ್ಪಡು. ಪಾಪದಕ್ಲೆನ ಕಣ್ಣೀರು ಒರೆಸುನಂಚಿನ ಪಾಪದಕ್ಲೆಗೆ ಒಂಜಿ ಸಹಾಯ ಮಲ್ಪುನಂಚಿನ ಮಲ್ಲ ಸೌಭಾಗ್ಯನ ಕೊರಗಜ್ಜೆ ಅಂಚನೆ ಗುಳಿಗಜ್ಜೆ ಅಕ್ಲೆಗೆ ಅನುಗ್ರಹಿಸಾಡು ಬಂಡದ ದೇವರ ನಟ್ಟೊಂದು ಎನ್ನ ಪಾತೆರನು ಮುಕ್ತಾಯ ಮಲ್ಪುವೆ. ಜೈ ಹಿಂದ್, ಜೈ ಶ್ರೀರಾಮ್.
ಬಾರಿ ಪೊರ್ಲಗಂಡಿದ ಪಾತೆರನ ಪಾತೆರನಂಚಿನ ಜಗದೀಶ್ ಆಳ್ವ ಮೇರೆಗೆ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ ಒಂದು ನಮ್ಮ ಇನ್ನಿತೆ ಕಾರ್ಯಕ್ರಮಕ್ಕೆ ನಮ್ಮ ಈವ್ನಿಂಗ್ ಫ್ರೆಂಡ್ಸ್ the ಸುರೂತ ಸಂಸ್ಥಾಪಕರಾದ ಮಹೇಶ್ ಮೇರು ಬೈದ್ಯರು, ಯುವ ಉದ್ಯಮಿ ಮಹೇಶ್ ಮೇರು ಬೈದ್ಯರು ಮೆರೆಲ್ಲ ಇನ್ನಿತೆ ಕಾರ್ಯಕ್ರಮದ ವೇದಿಕೆಗೆ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ತೊಂದುಲ್ಲ. ಈವ್ನಿಂಗ್ ಫ್ರೆಂಡ್ಸ್ ಪರವಾದ ಮಹೇಶ್ ಮೇರನು ವೇದಿಕೆ ದಂಚಿ ಸ್ವಾಗತ ಮಲ್ತೊಂದುಲ್ಲ. ಯುವ ಉದ್ಯಮಿ ಆದುಪ್ಪನಂಚಿನ ಮಹೇಶ್ ಮೇರೆಗೆ ಪ್ರಜ್ವಲ್ ಮೇರು ವೇದಿಕೆಗೆ ಬತ್ತದು ಶಾಲು ಪಾರ್ದು ಸ್ಮರಣಿಕೆಯನ್ನು ಕೊರದು ಇನ್ನಿತೆ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ಪಡು ಮೇರಡ ಭಿನ್ನಹ ಮಲ್ತೊಂದುಲ್ಲ. ನನದುಂಬಗ್ ಇನಿತ ಈ ಪೊರ್ಲಗಣಿತ ಕಾರ್ಯಕ್ರಮದ ಬಗೆಟೆ ನಮ್ಮ ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ಲಿಮಿಟೆಡ್ ನೇತ ಮಾಜಿ ಅಧ್ಯಕ್ಷರಾದ ಪನಂಚಿನ ಸಂತೋಷ್ ಕುಮಾರ್ ರೈ ಬೋಳಿಯರ್ ಇಂಥ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿದ ಒಂಜಿ ರಡ್ಡು ಪಾತೆರನು ಪಾತೆರಡು ಮೇಡ ಭಿನ್ನಹ ಮಲ್ತೊಂದುಲ್ಲ.
ವಿಶೇಷವಾದ ವೇದಿಕೆ ಪುನಂಚಿನ ಮಾತ ಗಣ್ಯರೇ, ವೇದಿಕೆದ ಎದುರಿಪ್ಪುನಂಚಿನ ಶ್ರದ್ಧೆದ ಅಪ್ಪೆನಕ್ಲೆ, ಈವ್ನಿಂಗ್ ಫ್ರೆಂಡ್ಸ್ದ ಅಧ್ಯಕ್ಷರೇ, ಮಾತ ಪದಾಧಿಕಾರಿ ಬಂದಲೆ ದಿಂಜ ಪಾತೆರೆ ಪೋಪುಜಿ ಬತ್ತೊಟ್ಟಿಗೆ ಪಂಡೇರಿ ಜೋಕ್ಲೆನ ಬೇತೆ ಬೇತೆ ಪ್ರತಿಭೆಲ ಬೇತೆ ಬೇತೆ ಪ್ರೋಗ್ರಾಮ್ ಇತ್ತಿನ ಇನ್ನು ಉಂತಾದ ಕಾರ್ಯಕ್ರಮ ಅನ್ಪುನಿಂದು ಅಂಚ ಕಾರ್ಯಕ್ರಮ ಇಂದು ಏರೆಗ್ಲ ಬೇಜಾರ ಒಂದಿಲಕ ನಮ್ಮ ನಮ್ಮೊಂದು ಬತ್ತಿನಂಚಿನ ದೈವ ದೇವೇರ ನಂಗೆ ನಿತ್ಯ ನಿರಂತರವಾದ ಎಂಚ ಬೆರಿಸಾಯದ ಉಂತೇರ ಅಂಚನೆ ಮೂಲು ನಮ್ಮನಂಚಿನ ಗುಳಿಗಜ್ಜಾದಿಪ್ಪು ಕೊರಗಜ್ಜಾದಿಪ್ಪು ಬಾಕಿ ಮಾತ ಪರಿವಾರ ದೈವಲ್ಲ ಭಾರಿ ಶೋಕುಡು ಭಾರಿ ಪೊರ್ಲುಡು ಕೋಲ ಪರಿವಾರ ಮಾತ ಮಂತೊಂದುಲ್ಲ. ಇನಿ ಕೋಡ ತೂಪುನೆ ಭಾರಿ ವರ್ಷ ಇಂಚಿನ ನಂಕೆಲ್ಲ ಮುಲ್ತಕ್ಲ ಭಾರಿ ಸಂಬಂಧ ಅಂಚೆ ನಿರಂತರವಾದ ಪ್ರತಿ ವರ್ಷಲ ಲೆತ್ತೊಂದುಲ್ಲೇರು. ಅಂಚೆ ಈ ಸತಿಲ ಈವ್ನಿಂಗ್ ಫ್ರೆಂಡ್ಸ್ ಅಧ್ಯಕ್ಷರು ಪದಾಧಿಕಾರಿಗಳು ನಕ್ಲು ನಮ್ಮ ಸತೀಶನ್ನೇ ಕಿಶೋರನ್ನೇ ಮಾತೆಲ್ಲ ಭಾರಿ ಪೊರ್ಲುಡು ಭಾರಿ ಪ್ರೀತಿ ಲೆತ್ತ ನೀಡಿದವರು ಭಾರಿ ಕಾರ್ಯಕ್ರಮ ಇತ್ತಂದ ಬತ್ತ ಕಾರ್ಯಕ್ರಮ ಯಶಸ್ವಿಯಾಡು ಮಾತೆರೆಗಳ ದೇವರು ಎಡ್ಡೆ ಮನ್ಪಡು ನಾನಾತಿ ಎಡ್ಡೆ ಸಮಾಜ ಸೇವೆ ಮನ್ಪುನ ಶಕ್ತಿನ ಪರಮಾತ್ಮೆ ನಿಕ್ಲೆ ಕೊರಡು ನಿಕ್ಲೆ ಪುದರು ಸೂರ್ಯಚಂದ್ರರು ಇತ್ತನ ದಿನ ಇಪ್ಪಡು ಪಂಡು ದೇವರ ಪ್ರಾರ್ಥನೆ ಮಂತೊಂದು ಪಾತೆರ ಅವಕಾಶ ಮಂತು ಕೊಡ್ತಾನೆ. ನಿಕ್ಲೆ ಪೂರೆಗಳ ಎನ್ನ ಉಡಲ್ ದಿಂಜಿನ ಸೊಲ್ ಮೇಲೆ ಸಂದಾದೆ ಎನ್ನ ಪಾತೆರ ಮುಂತವೆ. ಜೈ ಹಿಂದ್.
ಚಂದರಿಪ್ಪುನ ಮುಟ್ಟಲ ನಮ್ಮ ಈವ್ನಿಂಗ್ ಫ್ರೆಂಡ್ಸ್ ಬುದರ್ ನನ್ನಲಾತ್ ಬೆಳಗೊಂಡು ಪಡು ಪನ್ಪಿನಂಚಿನ ಆಶಯದ ಪಾತೆರನ ಪಾತೆರನಂಚಿನ ರವೀಂದ್ರ ಶೆಟ್ಟಿ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಮೇರೆಗೆ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ ಒಂದು ನನ್ನ ದುಂಬಗೆ ನಮ್ಮ ಈ ಕಾರ್ಯಕ್ರಮಡ್ ಒಂಜಿ ರಡ್ಡು ಮೂಜಿ ಜನಕ್ಕೆ ಸನ್ಮಾನ ಮನ್ಪುನಂಚಿನ ಕಾರ್ಯಕ್ರಮ ನಡಪೆರುಂಡು. ನೇಕ್ ಮಾತ ಅತಿಥಿ ನಕುಲ ನಮ್ಮೊಟ್ಟಿಗೆ ಸಹಕಾರ ಮಲ್ಪೊಡು. ಸುರುಕಾದು ನಮ್ಮ ಮುನ್ನೂರು ಗ್ರಾಮ ಪಂಚಾಯತ್ ನೇತ ಪಿ ಡಿ ಒ ಆದಿತ್ಯನಂಚಿನ ಶ್ರೀ ರವೀಂದ್ರ ರಾಜೀವ್ ನಾಯ್ಕ್ ಮೇರೆ ಸನ್ಮಾನ ಪೀಠನ್ ಅಲಂಕಾರ ಮಲ್ಪೊಡು ಮೇಡ ಭಿನ್ನಹ ಮಲ್ತೊಂದು. ಅದು ಬಾರಿ ಬೇಲೆ ಮಲ್ತೊಂದು ಬರ್ತದೆ, ನಮ್ಮೊಟ್ಟಿಗೆ ಸಂಪೂರ್ಣ ಸಹಕಾರನು ಕೊರೊಂದು ಬೈದೇರೆ. ಶ್ರೀ ರಾಜೀವ ನಾಯ್ಕ್ ಹಾಗೂ ಶ್ರೀಮತಿ ದೇವಕಿ ನಾಯ್ಕರವರ ಮಗನಾದ ಶ್ರೀಯುತ ರವೀಂದ್ರ ರಾಜೀವ ನಾಯ್ಕ್ ದಿನಾಂಕ ಇಪ್ಪತ್ತ ನಾಲ್ಕು ಒಂದು ಸಾವಿರದ ಒಂಬೈನೂರ ಅರವತ್ತೈದರಂದು ಜನಿಸಿದ್ರು. ಪ್ರಾಥಮಿಕ ಹಾಗೂ ಪದವಿ ಶಿಕ್ಷಣವನ್ನು ಕೆನರಾ ಕಾಲೇಜಿನಲ್ಲಿ ಹಾಗೂ ಕಾಲೇಜಿನಲ್ಲಿ ಪಡೆದ ಇವರು ಭಾರತೀಯ ವಾಯುಸೇನೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಹದಿನೇಳು ವರ್ಷಗಳ ಪ್ರಾಯದಲ್ಲಿ ಸೇರಿಕೊಂಡಿರುತ್ತಾರೆ. ಇವರು ಸೇನೆಯಲ್ಲಿ ಸರಿಸುಮಾರು ಇಪ್ಪತ್ತು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾದರು. ಈ ಅವಧಿಯಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ಇವರು ಪಾಲ್ಗೊಂಡಿದ್ದರು ಎಂಬುದು ಹೆಮ್ಮೆಯ ವಿಷಯ. ಇವರು ನಿವೃತ್ತಿಯಾದ ನಂತರ ಹಲವು ಸರ್ಕಾರಿ ಹಾಗೂ ಖಾಸಗಿ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸಿರುತ್ತಾರೆ. ಭಾರತೀಯ ರೈಲ್ವೆಯಲ್ಲಿ ಸ್ಟೇಷನ್ ಮಾಸ್ಟರ್ ಆಗಿ, ಸಿಂಡಿಕೇಟ್ನಲ್ಲಿ, ಈಗಿನ ಕೆನರಾ ಬ್ಯಾಂಕಿನಲ್ಲಿ ಅಬಕಾರಿಯಾಗಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿರುತ್ತಾರೆ. ಅದನಂತರ ಇವರು ಪಂಚಾಯತ್ನಲ್ಲಿ ಅಭಿವೃದ್ಧಿ ಅಧಿಕಾರಿಯಾಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬೆಳ್ತಂಗಡಿ ಹಾಗೂ ಕುವೆಟ್ಟು ಪಂಚಾಯತಿನಲ್ಲಿ ಗ್ರಾಮೀಣ ಭಾಗದ ಸೇವೆಯನ್ನು ಪ್ರಾರಂಭಿಸಿದ್ರು. ಒಂದು ಎಂಟು ಎರಡು ಸಾವಿರದ ಹದಿನೆಂಟರಿಂದ ಅಂದಿನ Mangalore ತಾಲೂಕು, ಪ್ರಸ್ತುತ ಉಳ್ಳಾಲ ತಾಲೂಕಿನ Mangalore ಗ್ರಾಮ ಪಂಚಾಯಿತಿಗೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ವರ್ಗಾವಣೆಗೊಂಡು ಇವರ ಅವಧಿಯಲ್ಲಿ ಮುನ್ನೂರು ಗ್ರಾಮ ಪಂಚಾಯತಿನಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು ನಡೆದಿರುತ್ತದೆ ಎಂಬುದಕ್ಕೆ ಮುನ್ನೂರು ಗ್ರಾಮ ಪಂಚಾಯಿತಿಗೆ ಲಭಿಸಿದ ಪ್ರಶಸ್ತಿ ಪುರಸ್ಕಾರಗಳು ಪ್ರಶಸ್ತಿ ಪುರಸ್ಕಾರಗಳ ಮಳೆಯು ಸಾಕ್ಷಿಯಾಗಿದೆ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು, ಇಪ್ಪತ್ತು ಇಪ್ಪತ್ತೊಂದು ಮತ್ತು ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿಗೆ ರಾಜ್ಯ ಸರ್ಕಾರದಿಂದ ಗಾಂಧಿ ಜಯಂತಿ ಪ್ರಯುಕ್ತ ಗಾಂಧಿ ಗ್ರಾಮ ಪುರಸ್ಕಾರ ಪ್ರಶಸ್ತಿ, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿಗೆ ಕೇಂದ್ರ ಸರ್ಕಾರದಿಂದ ದೀನ್ ದಯಾಳ್ ಉಪಾಧ್ಯಾಯ ಪಂಚಾಯತ್ ಸಶಸ್ತೀಕರಣ ಪುರಸ್ಕಾರ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿಗೆ ಸ್ವಾತಂತ್ರ್ಯ ಅಮರ ಮಹೋತ್ಸವ ಅಮೃತ ಮಹೋತ್ಸವದ ಪ್ರಯುಕ್ತ ಅಮೃತ ಗ್ರಾಮ ಯೋಜನೆ ಪುರಸ್ಕಾರ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿಗೆ ರಾಜ್ಯ ಮಟ್ಟದ ಹಾಗೂ ಜಿಲ್ಲಾ ಮಟ್ಟದ ಸ್ವಚ್ಛ ಸರ್ವೇಕ್ಷಣ ಗ್ರಾಮೀಣ ಪುರಸ್ಕಾರ ದೊರೆತಿರುತ್ತದೆ. ತಾವು ಮುನ್ನೂರು ಗ್ರಾಮ ಪಂಚಾಯತಿನಲ್ಲಿ ಸರಕಾರಿ ಸೇವೆಯಾಗಲಿ ಇತರ ಸೇವೆಯಾಗಲಿ ನೀಡುವ ಸಮಯದಲ್ಲಿ ಯಾವುದೇ ರೀತಿಯಲ್ಲಿ ಭೇದ ಭಾವ ಮಾಡದೆ ಎಲ್ಲರೂ ಒಂದೇ ರೀತಿಯಲ್ಲಿ ನೋಡಿರುತ್ತೀರಿ ಹಾಗೂ ಗ್ರಾಮೀಣ ಭಾಗದ ಬಡವರಿಗೆ ತಮ್ಮ ಕೈಯಲ್ಲಿ ಆದ ಸಹಾಯವನ್ನು ನೀಡಿರುತ್ತೀರಿ. ಯಾರಿಗೂ ಗೊತ್ತಿಪಡಿಸಿರು ಗೊತ್ತುಪಡಿಸಿರುವುದಿಲ್ಲ. ತಮ್ಮ ಅವಧಿಯಲ್ಲಿ ಗ್ರಾಮ ಪಂಚಾಯತಿನ ಪ್ರಸ್ತುತ ಅಧ್ಯಕ್ಷರು, ಸಹಾಯಕರು, ಸಿಬ್ಬಂದಿ ವರ್ಗ ಹಾಗೂ ಗ್ರಂಥಾಲಯ ಮೇಲ್ವಿಚಾರಕಿ, ಗ್ರಾಮೀಣ ಪುನರ್ವಸತಿ ಸಿಬ್ಬಂದಿ, ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಅಚ್ಚುಮೆಚ್ಚಿನ ಅಬಕಾರಿಯಾಗಿ ಅಧಿಕಾರಿಯಾಗಿರುತ್ತೀರಿ. ಹೀಗೆ ಸರ್ವ ಕ್ಷೇತ್ರಗಳಲ್ಲೂ ಅಚ್ಚುಮೆಚ್ಚಿನ ಅಧಿಕಾರಿಯಾಗಿ ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಹೆಸರನ್ನು ಸಂಪಾದಿಸಿಕೊಂಡು ಸಮಾಜ ಸೇವೆ, ಧಾರ್ಮಿಕ ಅದೇ ರೀತಿಯಲ್ಲಿ ಸರ್ವ ಕ್ಷೇತ್ರಗಳಲ್ಲೂ ಕೂಡ ಸಾಧನೆಯನ್ನ ಮಾಡಿರುವಂತಹ ನಾಯಕ್ ಇವರಿಗೆ ಈವ್ನಿಂಗ್ ಫ್ರೆಂಡ್ಸ್ನ ಪರವಾಗಿ ಸನ್ಮಾನದ ಗೌರವ. ಒವ್ವೇ ಫಲಾಪೇಕ್ಷೆ ಇಜ್ಜಂದೆ ದೇವೇರ್ನ ಸೇವೆ ಮಲ್ತೊಂದು ಆ ದೇವೇರ್ನ ಚಾಕರಿ ಮಲ್ತೊಂದು ಬರಂದುಲ್ಲೇರೆ ಮುಕ್ಲೇನು ಗುರುತಿಸಾದು ಈವ್ನಿಂಗ್ ಫ್ರೆಂಡ್ಸ್ ಸಂತೋಷ್ ನಗರ ಮುಕ್ಲ ಪರವಾದ ಈ ವರ್ಷದ ವಾರ್ಷಿಕೋತ್ಸವದ ಕಾರ್ಯಕ್ರಮ ಮುಕ್ಲೆಲ್ಲ ಸನ್ಮಾನ ಮನ್ಪುನಂಚಿನ ಕಾರ್ಯಕ್ರಮ ನಡ್ತೊಂದುಂಡು. ಮಾತ ಅತಿಥಿ ನಕುಲ್ಲ ಒಟ್ಟಿಗೆ ಸೇರೊಂದು ಶಾಲ್ ಹೊದಿಸಾದು ಮೊಕ್ಲೆಗೆ ಫಲವಸ್ತುನು ಕೊಡ್ದು ಈ ಸನ್ಮಾನ ಕಾರ್ಯಕ್ರಮ ನಡಪಾದು ಕೊಡುದು ನಿಖಿಲ್ಡ ಭಿನ್ನಹ ಮಲ್ತೊಂದುಲ್ಲೆ. ಶ್ರೀ ರವೀಂದ್ರ ರಾಜೀವ ನಾಯಕ್ ಮೇರೊಂಜಿ ರಡ್ಡು ಪಾತೆರ ನಮಗೋಸ್ಕರ ಪಾತೆರೊಂದು ಮೇರಡ ಭಿನ್ನಹ ಮಲ್ತೊಂದುಲ್ಲೆ.
ತುಳು ಬರ್ಪುಂಡು ಅಂಡ ಕನ್ನಡ ಪಾತೆರ. ವೇದಿಕೆಯಲ್ಲಿದ್ದ ಇರುವ ಎಲ್ಲ ಗಣ್ಯರಿಗೂ ಮತ್ತು ಬಂದಂಥ ಎಲ್ಲ ಗ್ರಾಮಸ್ಥರು ಮತ್ತು ಮುನ್ನೂರು ಪಂಚಾಯತ್ನ ಎಲ್ಲ ಗ್ರಾಮಸ್ಥರಿಗೂ ವಂದಿಸುತ್ತ, ನನಗೇನೆಂದರೆ ಮುನ್ನೂರು ಪಂಚಾಯತಲ್ಲಿ ಐದು ವರ್ಷ ಸೇವೆ ಮಾಡುವಂಥ ಒಂದು ಭಾಗ್ಯ ದೊರಕಿತು. ಅದೇ ರೀತಿ ನಾನು ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಿಕೊಂಡು ಬಂದಿದ್ದೇನೆ. ಕೆಲವು ತಪ್ಪುಗಳು ಆಗಿರ್ಬೋದು, ಅದಕ್ಕೆ ನಾನು ರಿಟೈರ್ಡ್ ಆಗೋ ದಿನವೇ ಎಲ್ಲರ ಹತ್ರ ಕ್ಷಮೆ ಕೇಳಿದ್ದೇನೆ. ಆದರೂ ಎಲ್ಲರಿಗೆ ಪ್ರೀತಿ ಪಾತ್ರನಾಗಿ ನಾನಿದ್ದೆ, ಅದೇ ಒಂದು ನನಗೆ ಸಂತೋಷ. ಮತ್ತು ಈ ಈವ್ನಿಂಗ್ ಫ್ರೆಂಡ್ಸ್ ಇವರ ಕಾರ್ಯಕ್ರಮ ಇದು ನಿರಂತರವಾಗಿ ನಡೀತಾ ಬರ್ತದೆ. ನನ್ನನ್ನು ಯಾವಾಗಲೂ ಅತಿಥಿಯಾಗಿ ಕರೀತಾರೆ. ಮತ್ತು ನನ್ನಿಂದ ಏನು ಸಹಾಯ ಆಗುತ್ತೋ ನಾನು ಮಾಡ್ತಾ ಬಂದಿದ್ದೇನೆ. ಮತ್ತು ಇದೇ ರೀತಿ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಇದೇ ರೀತಿ ಮುಂದೆಯೂ ಮೂಡಿ ಬರಲಿ ಅಂತೇಳಿ ಆಶಿಸ್ತಾ ಎಲ್ಲ ಈ ಜಾಗದ ಎಲ್ಲ ದೇವದೈವತೆಗಳನ್ನು ಪ್ರಾರ್ಥಿಸ್ತಾ ನನ್ನ ಎರಡು ನನಗೆ ಅವಕಾಶ ಕೊಟ್ಟರೆ ಎಲ್ಲರಿಗೂ ಧನ್ಯವಾದ ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಇನ್ನಷ್ಟು ಉತ್ತುಂಗಕ್ಕೆ ಏರಲಿ ಎನ್ನುವಂತಹ ಆಶಯದೊಂದಿಗೆ ಎರಡು ಮಾತುಗಳನ್ನಾಡಿದಂತಹ ನಮ್ಮ ಇವತ್ತಿನ ಈ ಸಂಸ್ಕಾರ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿದಂತಹ ರಾಜೀವ್ ನಾಯ್ಕ್ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಮುಂದಕ್ಕೆ ಮುಂದಕ್ಕೆ ಧನ್ಯವಾದ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಇವತ್ತಿನ ಈ ಕಾರ್ಯಕ್ರಮದ ಪ್ರಮುಖ ಅತಿಥಿಗಳಾಗಿ ನಮ್ಮೊಂದಿಗೆ ಸಹಕರಿಸಿದಂತ ದಕ್ಷಿಣ ಕನ್ನಡ ಭಾಜಪಾ ಇದರ ಜಿಲ್ಲಾಧ್ಯಕ್ಷರಾಗಿರುವಂತಹ ಸತೀಶ್ ಕುಂಪಲ ಇವರು ತಮ್ಮ ಬಿಸಿ ಶೆಡ್ಯೂಲ್ನಲ್ಲಿ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೊಂದಿಗೆ ಸಹಕರಿಸಿದ್ದಕ್ಕಾಗಿ ಇವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳು ದಕ್ಷಿಣ ಕನ್ನಡ ಭಾಜಪಾ ಇದರ ಜಿಲ್ಲಾ ಉಪಾಧ್ಯಕ್ಷರಾಗಿರುವಂತಹ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಕೂಡ ನಮ್ಮೊಟ್ಟಿಗೆ ಆಗಮಿಸಿ ನಮ್ಮೊಟ್ಟಿಗೆ ಸಹಕರಿಸಿದ್ದಕ್ಕಾಗಿ ತಮಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ಲಿಮಿಟೆಡ್ ಇದರ ಮಾಜಿ ಅಧ್ಯಕ್ಷರು ಬಿಜೆಪಿಯ ಮುಖಂಡರಾಗಿರುವಂತಹ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಇವರು ಕೂಡ ನಮ್ಮ ಜೊತೆ ಇದ್ದಾರೆ. ಇವರಿಗೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೊಂದಿಗೆ ಸಹಕರಿಸಿದ್ದಕ್ಕಾಗಿ ತಮಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳು ಬಿಜೆಪಿ ಮಂಡಲ ಅಧ್ಯಕ್ಷರು ಮಂಗಳೂರು ಘಟಕ ಜಗದೀಶ್ ಆಳುವ ಕೂಡ ನಮ್ಮ ಜೊತೆ ಇದ್ದಾರೆ. ಇವರನ್ನ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೊಂದಿಗೆ ಸಹಕರಿಸಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಮರ್ಪಿಸುತ್ತಾ, ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಯಾಗಿ ನಮ್ಮ ಜೊತೆ ಇರುವಂತಹ ಯುವ ಉದ್ಯಮಿಗಳು ಮಟನ್ ರಾಜ ಇವರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಮರ್ಪಿಸುತ್ತಾ, ಇನ್ನೋರ್ವ ಅತಿಥಿಗಳಾಗಿ ನಮ್ಮೊಟ್ಟಿಗೆ ಇರುವಂತಹ ಸೌಮ್ಯ ಆರ್ ಶೆಟ್ಟಿ ಇವರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಶ್ರೀ ಗುಳಿಗ ಭೈರವ ಕೊರಗಜ್ಜ ಸೇವಾ ಸಮಿತಿ ಇದರ ಅಧ್ಯಕ್ಷರಾಗಿರುವಂತಹ ಸತೀಶ್ ಪೂಜಾರಿ ಇವರನ್ನು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಜೊತೆಗೂಡಿದ್ದಕ್ಕಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ಈವ್ನಿಂಗ್ ಫ್ರೆಂಡ್ಸ್ ಇದರ ಅಧ್ಯಕ್ಷರಾಗಿರುವಂತಹ ಕಿಶೋರ್ ಇವರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಯುವ ಉದ್ಯಮಿಗಳು ಈವ್ನಿಂಗ್ ಫ್ರೆಂಡ್ಸ್ ಇದರ ಸ್ಥಾಪಕ ತಂಡದಲ್ಲಿದ್ದಂತಹ ಮಹೇಶ್ ಇವರನ್ನು ಕೂಡ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸಭಾ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದಂತಹ ಪ್ರತಿಯೊರ್ವರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಾ.